ಮಗ ಶೋಲ್ಡರ್ pain sir.
ಆತ ಸ ಕಿತ್ಲು ಯಾವ ಎಷ್ಟು ಸಮಯದಿಂದ?
ಗುಣ ಆಗ್ತಿತ್ತು, ಮತ್ತೆ ಪುನಃ ಮಧ್ಯದಲ್ಲಿ ಪುನಃ ಬರ್ತದೆ. ಅಂದರೆ ನನಗೆ ಮಲಗಿದಲ್ಲಿ ಸೈಡ್ ಮಾಡಿ ಮಲಗಿದ ತಕ್ಷಣ ಹೆಚ್ಚಾಗ್ತದೆ. ಈಗ ಸಹ ಉಂಟು, ಈಗ ಸಹ ಉಂಟು, ಈಗ ಸ್ವಲ್ಪ ನೋವು ಉಂಟು ಈಗ.
ಈಗ ಉಂಟು.
ಅದು ಮಲಗಿದಲ್ಲಿ ಹೆಚ್ಚಾಗ್ತದೆ ಮತ್ತೆ ಈಗ
ಓಕೆ, ಈಗ ಪ್ರೇಯರ್ ಮಾಡುವ. ಈ ಕಡೆ ತಿರುಗಿ ಇಲ್ಲಿ ಶರ ಮಕ ಸೆಕೆ ರೀಬಾ. ತಂದೆ ದೇವರ ಯೇಸುವಿನ ನಾಮದಲ್ಲಿ ಪವಿತ್ರಾತ್ಮನ ಸಹಾಯದೊಂದಿಗೆ ಕರ್ತ ನಿನ್ನ ಪಾದ ಪೀಠಕ್ಕೆ ಬಂದಿದ್ದಾನೆ. ಸಹೋದರ ಓಜ್ವಾಲ್ಡ್ ಅವರ ಶೋಲ್ಡರ್ನ ಸೌಖ್ಯಕ್ಕಾಗಿ ಪ್ರಾರ್ಥನೆ ಮಾಡ್ತಾ ಇದ್ದಾನೆ. ಅವರ ಶೋಲ್ಡರ್ ಮೇಲೆ ಯೇಸುವಿನ ನಾಮದ ಸೌಖ್ಯ ರಿಲೀಸ್ ಮಾಡ್ತಾ ಇದ್ದಾನೆ. ಆ ರೋಗದ ಬಂಧನ ಹರಿದೋಗಲಿ. ಮೂರು ವರ್ಷಗಳಿಂದ ಅವರು ಪೀಡಿಸುತ್ತಿದ್ದಂತ ಆ ರೋಗಾತ್ಮ ಶಕ್ತಿ ಬಿಟ್ಟು ಹೋಗಲಿ. ಮೂರು ವರ್ಷ ಅಲ್ಲ, ಮೂರು ವರ್ಷದಿಂದ ಅವರು ಪೀಡಿಸುವಂತ ರೋಗಾತ್ಮ ಶಕ್ತಿ ಈಗಲೇ ಬಿಟ್ಟು ಹೋಗಲಿ. ಶೋಲ್ಡರ್ ಫ್ರೀ ಆಗಲಿ, ಶೋಲ್ಡರ್ ಫ್ರೀ ಆಗಲಿ. ಸೌಖ್ಯವನ್ನು ನಜರೇತಿನ ಯೇಸು ನಾಮದಲ್ಲಿ ಅವರ ಭುಜದ ಮೇಲೆ, ಶೋಲ್ಡರ್ ಮೇಲೆ ರಿಲೀಸ್ ಮಾಡ್ತಾ ಇದ್ದಾನೆ. ಲೂಕ ಹತ್ತೊಂಬತ್ತು ಹಾವುಗಳನ್ನು, ಚೇಳುಗಳನ್ನು, ವೈರಿಯ ಸಮಸ್ತ ಬಲವನ್ನು ತುಳಿದೇ ಅಧಿಕಾರ ಶಕ್ತಿಯನ್ನು ಯೇಸು ಕೊಟ್ಟಿದ್ದಾನೆ. ಆದ್ದರಿಂದ ಅವದೇ ಕೇಡು ಮಾಡಲು ಮಾಡಿದ್ದಾನೆ. ಮಾರ್ಕ್ ಸಿಕ್ಸ್ಟೀನ್ ಸೆವೆಂಟೀನ್ ಏಯ್ಟೀನ್ ವಾಕ್ಯ ಈಗಲೇ ಅವರಲ್ಲಿ ನೆರವೇರಲಿ, ಈಗಲೇ ನೆರವೇರಲಿ. Name of Jesus, name of Jesus. ಅವರ ಶರೀರವು ಪವಿತ್ರಾತ್ಮನ ಗರ್ಭಗುಡಿ ಆಗಿದೆ. ಈ ಕ್ಷಣದಿಂದ ಫ್ರೀಡಮ್ ಆಗಲಿ ಯೇಸು ನಾಮದಲ್ಲಿ. ಕಟ್ಟು ಅಳಿಯಲಿ, ರೋಗದ ಕಟ್ಟು ಅಳಿಯಲಿ, ಫ್ರೀ ಆಗಲಿ ಯೇಸು ನಾಮದಲ್ಲಿ. ಈಗ ನೋಡಿ, ಚೆಕ್ ಮಾಡಿ,
ಹೋಗಿದೆ, ಹೋಗಿದೆ, ಹೋಯ್ತು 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 ಹೋಯ್ತು.
ಹೋಯ್ತಾ? ಯಾರು ತೆಗೆದ್ರು?
ಏಸು ಏಸು ತೆಗೆದಿದ್ದಾರೆ. Praise the Lord.
amen, hallelujah, Glory.
Amen, amen. Praise the Lord. ನನ್ನ ಹೆಸರು ಓಜ್ವಾಲ್ಡ್ ಲೋಬೊ. ನಾನು ಇವತ್ತು ಸಭೆಯಲ್ಲಿ ಬಂದಿದ್ದೇನೆ. ನನಗೆ ಇವತ್ತು ನಾನು ಪ್ರೇಯರ್ ಮಾಡುವಾಗ ಆ್ಯಕ್ಚುಲಿ ನನ್ನ ರೈಟ್ ಹ್ಯಾಂಡ್ ಸೈಡ್ ಶೋಲ್ಡರಲ್ಲಿ ನೋವಿದ್ದ ಕಾರಣ ನನಗೆ ರಾತ್ರಿಗೆಲ್ಲ ಮಲಗುವಾಗ ತುಂಬ ತೊಂದರೆ ಇದ್ದಿತ್ತು. ಒಟ್ಟಿಗೆ ನನ್ನ ಶೋಲ್ಡ್ರಲ್ಲಿ ಬೆಳಿಗ್ಗೆ ಸಹ ಇವತ್ತು ಪ್ರೇಯರ್ ಮಾಡುವಾಗಲೂ ಸಹ ಪ್ರೇಯರ್ ನೋವಿದ್ದ ಕಾರಣ ಮತ್ತು ಪಾಸ್ಟರ್ ಹತ್ರ ನಾನು ಪ್ರೇಯರ್ ಮಾಡಿಸಿಕೊಂಡು ಮತ್ತು ಪ್ರೇಯರ್ಲಿ ಸಹ ನನಗೆ ಸ್ವಲ್ಪ ಕೈ ಎತ್ತಲ್ಲಿ ಎತ್ತಿ ಪ್ರೇಯರ್ ಮಾಡುವಾಗ ನೋವಿದ್ದಿತು. ಅದು ಮಧ್ಯದಲ್ಲಿ ನನಗೆ ಕೋ ಶೋಲ್ಡರ್ ಫ್ರೋಸನ್ ಆದ ಹಾಗೆ ಆಗಿತ್ತು. ಅದ್ರ ಮೇಲೆ ಪ್ರೇಯರ್ ಸ್ವಲ್ಪ ಮಧ್ಯದಲ್ಲಿ ಕೈಯಲ್ಲಿ ಕೆಳಗೆ ಮಾಡಿದಾಗ ಅದು ನೋವು ಕಡಿಮೆಯಾಗಿ ಆವಾಗಲೇ ನನಗೆ ಸ್ವಲ್ಪ ನೋವು ಕಡಿಮೆ ಆಗಿತ್ತು. ಅದು ಪುನಃ ನಾನು ಮತ್ತೆ ಪ್ರೇಯರ್ ಪ್ರೇಯರ್ ಮಾಡಿದಲ್ಲಿ, ಪಾಸ್ಟರ್ ಪ್ರೇಯರ್ ಮಾಡಿದಲ್ಲಿ ಮತ್ತೆ ನನಗೆ ಅದು ಪು ಸಂಪೂರ್ಣವಾಗಿ ಹೋಗಿದೆ ಪ್ರೇಯರ್ ನೋವು. ಇನ್ನು praise Lord. Thank you, thank you Jesus, thank you Jesus, hallelujah, praise Lord.